ಏನಾದ್ರು ಕೂಡ ಒಂಟು ತಲೆ ತಲೆ ಬರ್ದಾಡ್ಬೇಕ್ರಿ ಮಾಸ್ತರ.
ಹೌದಾ?
ಇವತ್ತು ಹನುಮಂತ ಮಾಸ್ತರ ತಲೆ, ಮುಗಳಾಳ ಸುಮಿತ್ರನ ತಲೆ, ಜ್ಞಾನದ ತಲೆ ಮಾತಾಡ್ಬೇಕಾಗ್ಯದ.
ಹೌದು.
ಸುಮಿತ್ರಬಾಯಿ ಗಡಬಡಿಸ್ಬೇಡ್ರಿ, ಗಡಬಡಿಸು ಮ್ಯಾಲ ಅಲ್ಲ, ಗಡಬಡಿಸಿ ಹಿಮ್ಮರಿಕೆ ಕಳಿಸು ಮ್ಯಾಲದ್ರಿ ಗುರುಗಳಿದ.
ಹೌದು, ಆಲ್ ರೌಂಡ್ ಎಲ್ಲ. ಹೌದು, ಗಡಬಡ್ಸಂಗಿಲ್ಲ.
ಗಡಬಡಿಸಿ ನೀವು ನಾಲ್ಕು ಮಂದಿ ಮಾಸ್ತರ್ ತಲೆ ಕೆಲಸ ಮಾಡಿದಟ್ಟು ನಂದು ಒಂದೇ ತಲೆ ಕೆಲಸ ಮಾಡ್ತದ. ಇದು ಮೊದಲ ತಲೆಯಾಗ ನೆನಪಿಟ್ಟುಕೊಂಡು ಹಾ ಮಾಡಿಕೆ ಮಾಡ ನನ್ನ ಜೋಡಿ.
ಹೌದು.
ಅಮೋಘಸಿದ್ದ ಹೊಟ್ಟೆ ಬೋಧನೆ ಕೊಟ್ಟಿಲ್ಲ, ಕೊಟ್ಟಾರ ಅನ್ನುವಂಗ ನಾ ಲೇಖ ತಂದು ಕೊಡ್ತೀನಿ. ಬುಕ್ಕಿನ ಮಾತು ಹೇಳಕತ್ತಿದ್ರೆ ಬೋರ್ಯಾಳಕ ಗ್ರಾಮಕ್ಕೂ ನಂದು ಹೋಗೋದು ಜೀಪ್ ನಿಂದು ಹೋಗಿದ ಹೊಟ್ಟೆ ರೊಕ್ಕ ನಾನು ಹಿಡಿಯಂಗಿಲ್ಲ, ನೀನು ಹಿಡಿಯಂಗಿಲ್ಲ. ನಾಗರ ಮುನ್ನೊಳ್ಳ್ಯಾಗ ರೊಕ್ಕ ಹಿಡಿಂದ್ರ ಪುನಃ ಅಪ್ಪನ ಮಗಳೇ ಅಲ್ಲ. ಬಾಳ ಧೈರ್ಯದವರು ಬಹಳ ಚಂದ ಹಾಡಿಕೆ ಕುಡಿಸಿ
ಹೌದು.
ಬಹಳ ಚಂದ ಪ್ರಶ್ನೆ ಉತ್ತರಗಳು ಹೊಂಟಾವ.
ಹೌದೌದ್ರಿಪ್ಪ, ಹೌದಾ?
ಯಾವ ಊರಾಗ ಹೊಂಟಿಲ್ಲ, ಇಲ್ಲಿ ಹೊಂಟಾವ.
ಹೌದೌದ್ರಿಪ್ಪ.
ಇದೇಗಿನ ಸಂದರ್ಭದಾಗ ನನಗೆ ಎರಡು ಪ್ರಶ್ನೆ ಗುರುಗಳು ಕೇಳಿದ್ರು.
ಹೌದೌದು.
ಆ ಮಾಸ್ತರಿಗೆ ಎರಡು ವಿಷಯ ನಾನು ಕೇಳಿದ್ದೆ,
ಕೇಳಿದ್ರಿಪ್ಪ, ಕೇಳಿದ್ದು.
ಹೌದಿಲ್ಲ?
ಹೌದು.
ಎರಡು ವಿಷಯದೊಳಗ ನೇರವಾಗಿ ಒಂದು ಉತ್ತರ ನಾನು ಕೊಟ್ಟೆ, ನೀವೆಲ್ಲರೂ ಕೇಳಿರಿ.
ಹೌದೌದ್ರಿಪ್ಪ. ಹೌದು.
ಅವರು ಹೂಣಿ ಅಂದಾರ, ಹೌದಿಲ್ಲ?
ಹೋಳಿ ಅಂದಾರ್ರಿಪ್ಪ. ಹೌದು.
ಇನ್ನೊಂದು ಪ್ರಶ್ನೆ ಬಾಕಿ ಇಟ್ಟಿದ್ದೆ ನಾನು.
ಹೌದೌದ್ರಿಪ್ಪ.
ಯಾಕಂದ್ರೆ ಅವರ ಮಾಸ್ತರ್ಗಳು ನಾಲ್ಕು ಮಂದಿ ಅದಾರ.
ಹೇಳು ಹೇಳು. ಹೌದು.
ನಿಮಗೆಲ್ಲಾ ಕೊಂಡಿರ್ತಕ್ಕಂಥ ಮಾತು ಹೌದಿಲ್ರಿ?
ಹೌದೌದು.
ನಾಲ್ಕು ಮಂದಿ ಮಾಸ್ತರ, ಗಾಡ್ಯಾಗ ಒಬ್ಬ ಹುಡುಕ್ಯಾಡ, ಮತ್ತೊಬ್ಬ ಎಕ್ಸ್ಟ್ರಾ.
ಹೌದು, ಹೌದು ಮಾಸ್ತರ.
ಅವರೊಬ್ರು ಮಾಸ್ತರ, ಐದು ಮಂದಿ ಮಾಸ್ತರ್ಗಳದಾರ.
ಹೌದೌದ್ರಿಪ್ಪ.
ಈ ಕಡೆ ಅವ್ರ ಅನ್ನಗಳು ಅನ್ಬೋದು, ಏ ಸುಮಿತ್ರಬಾಯಿ ನೀನು ಮಾಸ್ತರ್ನ ಕರ್ಕೊಂಡು ಬರ್ಬೇಕಾಗಿತ್ತು, ನಿನಗೇನು ಬ್ಯಾಡ್ ಅಂದಿನ ಅನ್ಬೋದು ಅವರು, ಹೌದಿಲ್ಲ?
ಏನತ್ರಿ? ಹೌದು, ಅನ್ಬೋದ್ರಿಪ್ಪ. ಹೌದು.
ಏನಾದ್ರು ಕೂಡ ಒಂಟು ತಲೆ ತಲೆ ಬರ್ದಾಡ್ಬೇಕ್ರಿ ಮಾಸ್ತರ.
ಹೌದಾ?
ಇವತ್ತು ಹನುಮಂತ ಮಾಸ್ತರ ತಲೆ, ಮುಗಳಾಳ ಸುಮಿತ್ರನ ತಲೆ, ಜ್ಞಾನದ ತಲೆ ಮಾತಾಡ್ಬೇಕಾಗ್ಯದ.
ಹೌದು, ಹೋಗಿ ಐರಿ ಮತ್.
ಮತ್ತೊಬ್ಬರ ತಲೆಗಳು ಮಾತಾಡಂಗಿಲ್ಲ. ಇದು ಮೊದಲು ನಿಮಗೆ ಸ್ಪಷ್ಟ ಇರ್ಲಿ ಮಾತಾ, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದೌದು.
ಉತ್ತರ ಕೊಟ್ರಿ.
ಏನ್ರಿಪ್ಪ?
ಒಂದೇ ಸಂದಿಗೆ ಉತ್ತರ ನಂದು ಒಪ್ಪಿಕೊಂಡ್ರು. ಆ ಒಂದೇ ಸಂದಿಗೆ ನಾನು ಒಂದು ಪ್ರಶ್ನೆ ಕೇಳಿದ್ದೆ.
ಹೌದೌದು. ಏನ್ರಿಪ್ಪ?
ಅಮೋಘ ಸಿದ್ಧಾಗಿರ್ತಕ್ಕಂಥ ಪದ್ಮಾವತಿಗೆ ಬೋಧಿಸಿದಾನ, ಏನಂತೇಳಿ ಬೋಧಿಸ್ಯಾನ ಅಂತೇಳಿ ಮಾತು ಕೇಳಿದ ಸುಮಿತ್ರಬಾಯಿ ಗಡಬಡಿಸ್ಬೇಡ್ರಿ, ಗಡಬಡಿಸು ಮ್ಯಾಲ ಅಲ್ಲ, ಗಡಬಡಿಸಿ ಹಿಮ್ಮರಿಕೆ ಕಳಿಸು ಮ್ಯಾಲದ್ರಿ ಗುರುಗಳಿದ.
ಹೌದೌದು. ಹೌದು, ಆಲ್ ರೌಂಡ್ ಎಲ್ಲ. ಹೌದು, ಗಡಬಡ್ಸಂಗಿಲ್ಲ.
ಗಡಬಡಿಸಿ ನೀವು ನಾಲ್ಕು ಮಂದಿ ಮಾಸ್ತರ್ ತಲೆ ಕೆಲಸ ಮಾಡಿದಟ್ಟು ನಂದು ಒಂದೇ ತಲೆ ಕೆಲಸ ಮಾಡ್ತದ. ಇದು ಮೊದಲ ತಲೆಯಾಗ ನೆನಪಿಟ್ಟುಕೊಂಡು ಹಾ ಮಾಡಿಕೆ ಮಾಡ ನನ್ನ ಜೋಡಿ.
ಹೌದು.
ಹೇಳಿದ್ರು ನಾನು ಒಂದು ಅದಕ್ಕೆ ಅಮೋಘ ಸಿದ್ಧ ಹೊಟ್ಟೆ ಬೋಧನೆ ಕೊಟ್ಟಿಲ್ಲ, ಕೊಟ್ಟಾರ ಅನ್ನುವಂಗ ನಾ ಲೇಖ ತಂದು ಕೊಡ್ತೀನಿ.
ಏನತ್ರಿ? ಹೌದು, ಅವ್ರ ಏನ್ ಹೇಳ್ಯಾರ್ರಿ?
ಕಮಿಟರ್ ಏನ್ ಹೇಳ್ಯಾರ?
ಹೌದು.
ಪ್ರಶ್ನೆ ಬುಕ್ಕಿನೊಳಗೆ ಆಗಬೇಕು, ಹೌದಿಲ್ಲ?
ಹೌದೌದು. ಹೌದೌದು.
ಹಾಲು ಮತ್ತು ಧರ್ಮಕ್ಕೆ ದಕ್ಕೆ ತರಲಂಗೆ ತಂದು ಕೊಡ್ತೀನಿ ನಾನು.
ಹೌದು.
ಇದೊಂದು ಮಾತು ಪ್ರಶ್ನೆ ಉತ್ತರ ಕಡೆ ಕುಳಿಲಿ.
ಕಡೆ ಕೊಳ್ಳಿಲ್ರಿ.
ಇನ್ನೊಂದು ಕೇಳಿದ ನಾನು, ಅಮೋಘಸಿದ್ಧ ಕೈಲಾಸದಿಂದ ಬರುವಂತ ಸಂದರ್ಭದೊಳಗ ಹೋಮದ ಕಂಬಳಿ ನಿಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಪಲ್ಲ ಮುಂದೆ ನಂದಿಗೆ ಮಾಡ್ಕೊಂಡು ಹಿಂದೆ ತಂದಿಗೆ ಮಾಡಿಕೊಂಡು ಸಂಗಾಟ ಬೈಲು ಬೋತಳ ಸಿದ್ದನ್ನ ಕರ್ಕೊಂಡು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಧರಣಿಗಿಳಿದು ಬಂದಾನ.
ಏನ್ರಿಪ್ಪ? ಹೌದಾ? ಹೌದೌದು. ಬಂದನ್ರಿಪ್ಪ.
ಹೌದಿಲ್ಲ?
ಹೌದೌದು.
ಆ ಅಮೋಘ ಸಿದ್ಧ ನಂದಿಗೆ ಕರ್ಕೊಂಡು ಬಂದಾನ.
ಹಂಗ.
ಆ ನಂದಿಗೆ ಯಾಕಪ್ಪ ಅಂದ್ರೆ ಅಮೋಘ ಸಿದ್ಧನ ಕೂಣೇನದ, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟೆ ಇವೆಲ್ಲ ಅದಾವ.
ಅಮೋಘ ಸಿದ್ಧಗ.
ಅಮೋಘ ಸಿದ್ಧನ ಗುರುತಿರ್ತಕ್ಕಂಥ ಎಲ್ಲಾ ಒಂದು ಊರಾಗ ನಂದಿಗೆ ಕೂಣದ.
ಹೌದೌದು.
ಹೌದಿಲ್ಲ?
ಹೌದೌದು.
ನಂದಿ ಅಂದ್ರೆ ಬಸವಣ್ಣ.
ಬಸವಣ್ಣ.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ್ ಅಂತ ಪ್ರಶ್ನೆ ಕೇಳಿದೆ.
ಹೌದೌದ್ರಿಪ್ಪ.
ಹೌದಿಲ್ರಿ?
ಹೌದೌದು.
ನೀವು ಮಾತು ಕೇಳ್ರಿ. ಪ್ರಶ್ನೆ ಮುತ್ರ ಮಾರ್ಗ ಹಾಡಿ ಮಾತಾಡ್ತ ಬಂದ ಮಾಸ್ತರ್ ಮಾತಾಡಿದ.
ಏನತ್ರಿ?
ಸೊಲ್ಲಾಪುರ ಜಿಲ್ಲಾ, ಸೊಲ್ಲಾಪುರ ತಾಲೂಕ ಬೋರ್ಯಾಳ ಹನುಮಂತನ ಹೇಳಿದ ನಿನಗೂ ಮಂಗಳವೇಳ ತಾಲೂಕ ಬೋರ್ಯಾಳ ಅಂತ ಪೈಲ ಉತ್ತರ ಹೇಳಿರಿ ಗುರುಗಳ.
ಹೌದಾ?
ಎರಡನೇ ಸಂದಿಗೆ ಫೋನ್ ಹಚ್ಚಿ ಗಾಡ್ಯಾನವ್ರು ಹೇಳಿರಿ ಇಲ್ಲಿ.
ಹೌದೌದು.
ಏನಂತೇಳಿ, ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಮಿಡಕನಟ್ಟಿ ಹಾಲು ಮತ್ತ ದೈವ ದರ್ಶನ ಬುಕ್ಕ 13ನೇ ಪುಟ್ಟ ಪೇಜಿ.
ಹೌದೌದು. ಹೌದೌದು.
ಹೌದಿಲ್ರಿ?
ಹೌದು.
ಪೈಲ ಉತ್ತರ ಏನ್ ಹೇಳ್ಯಾರಿ?
ಹೌದಾ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಬೋರ್ಯಾಳ ಹೇಳಿ.
ಈ ಉತ್ರ ಕೊಲ್ಲಾತಿದೆ ಅಂದ್ರಿ.
ಇದು ಉತ್ತರ ಕುಲ್ಲ ಅಂದ್ರಿ.
ಹೌದಾ?
ಇದು ಉತ್ತರ ಕುಲ್ಲಾನೋ ಏನ್ ಇದು ಉತ್ತರ ಕುಲ್ಲಾನೋ ರೀ ಹಿರಿಯರ? ನೇ ಮಾಸ್ತರ್ ಒಂದು ಮಾತು ಹೇಳ್ತೀನಿ.
ಏನ್ರಿ?
ಬುಕ್ಕಿನ ಮಾತು ಹೇಳಕತ್ತಿದ್ರೆ ಬೋರ್ಯಾಳಕ ಗ್ರಾಮಕ್ಕೂ ನಂದು ಹೋಗೋದು ಜೀಪ್ ನಿಂದು ಹೋಗಿದ್ ಒಟ್ಟ ರೊಕ್ಕ ನಾನು ಹಿಡಿಯಂಗಿಲ್ಲ, ನೀನು ಹಿಡಿಯಂಗಿಲ್ಲ.
ಹೌದೌದ್ರಿಪ್ಪ.
ನೀವು ಕಮಿಟಿ ರೆಡಿ ಆಗ್ರಿ. ಹಾ ಏ ರೆಡಿ ರೀ. 15,500 ರೂಪಾಯಿ ಏನ್ ರೊಕ್ಕ ಮುಗಿಸಿಲ್ಲ.
ಹಂಗ.
ಬೋರ್ಯಾಳ ಗ್ರಾಮದಾಗ ಐತತೆ ಪ್ರೂಫ್ ಮಾಡಿ ನೀವು ಉತ್ತರ ಕುಲ್ಲ ಅಂದ್ರಿ.
ಹೌದೌದು.
ಹೌದಿಲ್ಲ? ಈ ಉತ್ತರ ನೀ ಅಲ್ಲಿ ಕರೆಕ್ಟ್ ಸುದ್ದಿ ಕರೆಕ್ಟ್ ಹೇಳಿದಿಪ್ಪ ಅಂದ್ರ ಮಾಸ್ತರ, ಎಟ್ಟ ರೊಕ್ಕ ಮುಗಿಸಿಲ್ಲ ನಾಗರ ಮುನ್ನೊಳ್ಳ್ಯಾಗ ರೊಕ್ಕ ಹಿಡಿಂದ್ರ ಪುನಃ ಅಪ್ಪನ ಮಗಳೇ ಅಲ್ಲ.
ಹೌದು. ಹೌದಾ?
ಏಕ ಕೂಡ ಇದು ಉತ್ತರ ಕುಲ್ಲ ಅಂದದ.
ಹೌದು.
ಇದು ಗೋಕಾಕ್ ತಾಲೂಕು ಮಿಡಕನಟ್ಟಿ ಯಾಕ ಬತ್ರಿ ಗುರುಗಳ?
ಎಲ್ಲಿ ತಂದ್ರಿದ್ರ?
ಹೌದಿಲ್ರಿ? ಈಗ ಸಂಧಿಗೆ ಲಾಸ್ಟ್ ಮುಗಿಸುತ್ತ ಮುಂದೆ ಹೇಳ್ಯಾರ ಅವರು. ಪೈಲ ಅದು ಉತ್ತರ ಕುಲ್ಲ.
ಈ ಉತ್ರ ಕೊಲ್ಲ ಅಂತ ಹೇಳ್ರಿ ಅವ್ರು.
ಆ ಪೈಲ ಉತ್ತರ ಕುಲ್ಲ, ಆ ಉತ್ತರ ಕುಲ್ಲ ಅದಂದ್ ಇದು ಹೆಂಗ್ ಉತ್ತರ ಕುಲ್ಲ ಆಗ್ತದ ಎರಡನೇದ?
ಅಕ್ಕವ್ರ ನಾವು ಸುಳ್ಳು ಹೇಳ್ರು ಇಲ್ಲಿ ಐತ್ರಿ ಪ್ರೂಫ.
ಮಾಸ್ತರ, ಮಾನ್ಯ ನಮ್ಮ ಸರಕಿನಲ್ಲಿ ಸಕ್ಕುಬಾಯಿ ಜೋಡಿ ಹಾಡಿಕೆ ಮಾಡಿದಂಗ ಪಾಪ ಬಾಯಿ ಸತ್ತದ ಹುಡುಗಿ ಹಾಡಿಕೆ ಮಾಡಿ ಹೋಗ್ಯದ ಇಲ್ಲಿ. ಆ ಹುಡುಗಿ ಜೋಡಿ ಹಾಡಿಕೆ ಮಾಡಿದಂಗ ನನ್ನ ಜೋಡಿ ಮಾಡ್ಲಿಕ್ಕತ್ತಿದ್ ನಿನ್ನ.
ಜಂಗೂರ. ಹೌದಾ?
ಆ ಹುಡುಗಿ ಪಾಪ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ಹಾಲು ಮತ್ತೆ ಹೆಡ್ಲೈನ.
ಹೌದೌದು.
ನೀವು 4 ಮಂದಿ ಮಾಸ್ತರ್ಗಳು 4 ತಲೆ ಕೆಲಸ ಮಾಡ್ರ, ನಂದು ಒಂದೇ ತಲೆ ಕೆಲಸ ಮಾಡಿದವತ್ತ ಸಂಚನ.
ಹೌದೌದ್ರಿಪ್ಪ.
ನೀವು 4 ಪ್ರಶ್ನೆ ಕಿತ್ರ ನೀವು 4 ಮಂದಿ ಮಾಸ್ತರ್ಗಳು ಕೂಡಿ 4 ಉತ್ತರ ಕಿತ್ತರಿ, ಒಬ್ಬಕ್ಕೆ ಒಂದು ತಲೆ ಕೂಡಿ ಒಂದು ಉತ್ತರ ಕೊಟ್ಟಿನ್ಯ.
ಹೌದೌದು. ಹೌದೌದು.
ಹಂಗ ಮಾಡಬೇಡ್ರಿ ಗುರುಗಳ.
ಹೌದಾ?
ಉತ್ತರ ಹೇಳಿರಿ, ಈ ಉತ್ತರ ಹೇಳಂಗಿಲ್ಲ. ನೀ ಎರಡನೇ ಹೇಳಿದ ಉತ್ತರ ಕರೆಕ್ಟ್ ಅದ ಉತ್ತರ, ನಾ ದೈವಕ್ಕೆ ಒಪ್ಪಗೋತೀನಿ ಮಾತ.
ನಾವ್ ಹೆಂಗ್ ಬರ? ಹೌದೌದು
ಗೋಕಾಕ್ ತಾಲೂಕು ಮಿಡಕನಟ್ಟಿ ಏನ್ ಹೇಳಲ್ಲ, ಹಾಲು ಮತ್ತು ದೈವ ದರ್ಶನ ಬುಕ್ಕ.
ಹೌದೌದು.
ಈ ಉತ್ತರ ಎರಡನೇದ ಫೋನ್ ಹಚ್ಚಿ ಗಾಡ್ಯಾಗಿಂದ ಬತ್ತ, ಈ ಉತ್ತರ ಕರೆಕ್ಟ.
ಹೌದು.
ಒಂದೇ ಉತ್ತರ ಕುಲ್ಲ ಅಂದಿದ್ರಿ ಇದು ತಪ್ಪಾಗೈತೆ ಸಭದಾಗ ಒಪ್ಕೋಬೇಕಷ್ಟೇ.
ನಾವ್ ಆಗಲೇ ಒಂದು ಮಾತು ಹೇಳಿದ್ರಿ, ಇನ್ನೂ ಒಂದು ಪ್ರಶ್ನೆ ನಮಗ್ ಸಿಕ್ಕಿಲ್ಲ.
ನಾ ಒಂದೇ ಮಾತೇನೆ, ಇದಾಗಿನ ಸಂದರ್ಭದ ಒಂದು ಪ್ರಶ್ನೆ ಸಿಕ್ಕಿಲ್ಲ, ಮುಂದಿನ ಸಂಧಿ ಹೇಳ್ತೀನಿ ಅಂದಿನಲ್ರಿ ಕಮಿಟಿ ಅವ್ರ.
ಹೌದು, ಸಿಕ್ಕಿಲ್ಲ.
ಗಡಬಡಿಸಿ ಸುಮಿತ್ರ ಉತ್ತರ ತಂದಿಗಿಂದ ಈ ಗಡಬಡಿಸಿ ಉತ್ತರ ಹೇಳಿದೀನಿ ನಾ. ನಿನ್ನ ಬುಕ್ ಹೇಳ್ತೀನಿ ಕೇಳು.
ಹೇಳ್ರಿ.
ಆ ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ ಹಿರೇಸೀಮಿ ಅನ್ನುವಂತ ಗ್ರಾಮದೊಳಗ ಆ ಹಾಲು ಮತ್ತ ಯಾವ್ದೋ ಬುಕ್ಕ, ಯಾಕಂದ್ರ ರೇವಣ ಸಿದ್ಧನ ಪರಂಪರೆ, ರೇವಣ ಸಿದ್ಧನ ಪರಂಪರೆ 173ನೇ ಪುಟ್ ಪೇಜ್ದಾಗ ಉತ್ತರ ತೆಗೆದು ಗಾಡ್ಯಾಗ ಇಟ್ಟುಕೊಂಡು ಉತ್ತರ ಹೇಳಿದ ಸ್ಟೇಜ್ ಮೇಲೆ ಇಲ್ಲಿ.
ಹೌದು ಹೌದು ಹೌದು. ಟೈಮಿಂಗ್
ಇದಕ್ಕೆಲ್ಲವ್ರನ್ನ ಒಬ್ಬರೇ ಗುರು, ಅದಕ್ಕೆ ನಿಮ್ಮ ಕಮಿಟರ್ ಮೊದಲೇ ಹೇಳಿನ್ಯ ಇಲ್ಲ, ಯಾಕಂದ್ರೆ ಟೈಮಿಂಗ್ ಬೇಕು ನಮಗ.
ಟೈಮಿಂಗ್.
ನೀವು ಉತ್ತರ ಅಟ್ಟ ಹೇಳಿದೆ ಅಣ್ಣ, ಗುರುಗಳೇನ್ ಹೇಳ್ರಿ, ಬಾದಾಮಿ ತಾಲೂಕನ ಹೇಳಿರಿ ಕರೆಕ್ಟ್.
ಹೌದಾ?
ನೀವು ನಿಮ್ಮ ಉತ್ತರ ನೀವು ಹೇಳಿರಿ ಕರೆ.
ಕರೆಕ್ಟ್ ಆದಾಗಿಲ್ಲ ಅನ್ನತ್ತೀರ.
ಇದ ಬುಕ್ನ್ಯಾಗ ತೆಗೆದ ಉತ್ತರ ಇಟ್ಕೊಂಡಿನಿ ನಾನು.
ಹೌದು, ಪುಟ್ಟ ಪೈಸಗಟ್ ನಾವ್ ಹೇಳ್ತೀವಿ ಕೇಳ್ರಿ ಈಗ.
ಪುಟ್ಟ ಪೇಜ್ ಹೆಸರು 173ನೇ ಪುಟ್ಟ ಪೇಜ್ ರೇವಣ ಸಿದ್ಧನ ಪರಂಪರೆ ಬುಕ್ನ್ಯಾಗ ನಿಮ್ಮ ಉತ್ತರ ಅದರಿ ಗುರುಗಳ.
ಹೌದು
ಮತ್ತ ಈ ಉತ್ತರ ನಾನು ನಿಮ್ಮ ಎರಡು ಉತ್ತರ ಕುಲ್ಲ ಮಾಡಿ ನಾನು.
ಹೌದಾ?
ನೀವೇನ ಯಾಕೆ ಈಗ ಹೇಳಿರಿ ಅಂತ ಹೇಳಿರ್ಬೋದು, ಇದ ಬುಕ್ಕನೇ ಹಾಕಿರಿ ಅಂತ ಹೇಳಕತ್ತೀನಿ. ನಂದೇನ್ ಹೇಳಕತ್ತಿರಲ್ಲ, ಒಂದನೇ ಉತ್ತರ ಕರೆಕ್ಟ್ ಹೇಳಿರಿ ಸೂತ್ರ ಕುಲ್ಲ ಅಂದಾರ, ಎರಡನೇ ಉತ್ತರ ಯಾಕೆ ಹೇಳಿ ತಪ್ಪಾಗೈತೆ ಸಬದಾಗ ಒಪ್ಕೊಂಡು ಮಂಗಳಾರತಿ ಮಾಡೋದು.
ರೊಕ್ಕ ಎಲ್ಲ ನನಗ್ ಕೊಡ್ರಿ ಕಮಿಟಿ ಅವ್ರು, ನನಗ ಕೊಡ್ರಿ ಮತ್ತ.
ಏಯ್ ನೀನು ಬೀರದೇವ್ರ ಪೂಜೆ ಇಲ್ಲೇ ಗುಡಿ ಕೊಟ್ಟೋಗುನು,
ಹೌದ್ ಮತ್ತ ಆ ದೇವ್ರು ಕೊಟ್ಟಂಗಲ್ರಿ ಮತ್ತ.
ನೀನು ದೊಡ್ಡ ದೇವ್ರನು, ಹೌದಿಲ್ಲ?
ಹೌದಾ? ಇಲ್ಲ ಅಂದ್ರ ಇವ್ರು ಹೇಳಕ್ಲ ನೋಡ್ರಿ, ಅಳಕ್ಕಾದ್ರ ಅಂಬ್ಲಿ ಮಾಡೋರು, ಗಟ್ಟಿ ಅಂದ್ರ ರೊಟ್ಟಿ ಮಾಡೋದವ ಇವ್ರು.
ಗುರುಗಳ ಗಟ್ಟಾದ್ರೆ ರೊಟ್ಟಿ ಮಾಡೋರು ಹೆಂಗ ಬೇಡ್ರಿ ಗುರುಗಳ, ಹೌದಿಲ್ಲ?
ಹೌದಾ? ಒತ್ತವ್ರು. ಹೌದಾ? ನೇರವಾಗಿ ಬರಂಗಿಲ್ಲ ಅಂತ ಹೇಳ್ರಿ.
ನೇರವಾಗಿ ನಿಮ್ಮ ಎರಡು ಕೂತ್ರ ನೇರವಾಗಿ ಹಂಗ ಬುಕ್ಕನೆ ಹೆಸರು ಬೇಕಾದ್ರೆ ಬುಕ್ಕನೆ ತಂದು ಕೊಡ್ತೀನಿ ನಿಮಗ. ನನ್ನ ಉತ್ತರನೇ ಹೇಳ್ರಿ, ಹಾಲು ಮತ್ತು ದರ್ಶನ ಸುಮ್ನೆ ಹಂಗೆ ಹೇಳಿಬಿಟ್ರಿ.
ಹೌದಾ?
ಬುಕ್ ಉತ್ತರ ಕರೆಕ್ಟ್ ಅದ, ಇಲ್ಲ ಅನ್ನತ್ತಿಲ್ಲ.
ನಾವಿಲ್ಲ ಅನ್ನಕತ್ತಿಲ್ಲ.
ಒಂದನೇ ಉತ್ತರ ಮಂಗಳವೇಡ ತಾಲೂಕು ಸೊಲ್ಲಾಪುರ ಜಿಲ್ಲಾ ಬೋರ್ಯಾಳ್ ಹೇಳಿರಿ.
ಹೌದೌದು
ಇದನ್ನ ಸಭಿಕರ ತೂಕ ಮಾಪ ಮಾಡೋದು ನಿಮಗ್ ಬಿಟ್ಟು ವಿಷಯ.
ಹೌದು.
ಯಾಕಂದ್ರ ನಾ ಇದ್ರಾಗ ನಾ ಶ್ರೇಷ್ಠ ಅನ್ನಂಗಿಲ್ಲ, ಶಾಣ್ಯರತ್ರ ಇಲ್ಲಿ ಹಾಡಿಕೆ ಮಾಡ್ಲಿಕ್ಕೆ ಬಂದಿಲ್ಲ.
ನಾವು ಶಾಣ್ಯರ ಅನ್ನಂಗಿಲ್ಲ. ಹೌದು
ಯಾಕಂದ್ರ ಮುಂದಿನ ಸಂದಿನ ಗುರುಗಳ, ಹೌದಿಲ್ಲ?
ಹೌದು
ಮತ್ ನೀ ತೋರ್ಸಾಕ ರೆಡಿ ಆಗಿರಿ ಅಂದ್ರ ಹೊಟ್ಟೆ ರೊಕ್ಕ ನಾನು ಮುಟ್ಟಂಗಿಲ್ಲ, ನೀನು ಮುಟ್ಟಬೇಡ ಗುರುಗಳ್ರೆ.
ಹೌದೌದು.
ಎರಡು ಜೀಪ್ ಅಲ್ಲೇ ಬಿಡುನು ಬೋರ್ಯಾಳಕ.
ಬೋರ್ಯಾಳಕ. ಹೌದೌದು. ಅಂದ್ರೆ ಸಿದ್ಧಾಂತ ಮತ್ತು ಸಿದ್ಧ ಮಾಡಿ ತೋರ್ಸಿಲ್ಲ.
ಹಾ, ಸಿದ್ಧಾಂತ ಮತ್ತೆ ಹೌದಂತಂದ್ರೆ ಸೂತ್ರ ಕುಲ್ಲ ಅಂದವ್ರದು
ಹೌದು, ಮತ್ ನಾಲ್ಕು ಮಂದಿಗೆ ಮೆಚ್ಚುವಂತ ಉತ್ತರ ಅದು.
ಹಾ, ಉತ್ತರ ಕುಲ್ಲ, ನೀವು ಕುಲ್ಲ ಅಂದದಕ್ಕನ ಹೇಳತ್ತೀನಿ ನಾನು ಅನ್ನುವಂತ ಮಾತನ್ನ ಗುರುಗಳಿಗೆ ಮಾತು ಹೇಳಿ.
ಹೌದು, ಹೇಳಿ.